ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಈಗ ನಾನು ಹೇಳ್ತಾ ಇರೋ ಕಥೆಯನ್ನು ಹಿಂದೆ ಪರಶುರಾಮನು ಮುಚುಕುಂದನಿಗೆ ಹೇಳಿದ ಕತೆ. ಈ ಕಥೆಯನ್ನು ಈಗ ಯುಧಿಷ್ಠಿರನು ಭೀಷ್ಮನಿಂದ ಕೇಳಲ್ಪಡ್ತಾ ಇದ್ದಾನೆ. ಭೀಷ್ಮ ಹೇಳ್ತಾರೆ, ಯುಧಿಷ್ಠಿರ, ಮಹಾಪ್ರಸ್ಥಾನದ ಮಾರ್ಗದಲ್ಲಿದ್ದ ವ್ಯಾಧನು ವಿಮಾನದಲ್ಲಿ ಹೋಗುತ್ತಿದ್ದ ಆ ಪಕ್ಷಿ ದಂಪತಿಗಳನ್ನು ನೋಡಿ ಆ ದೇವಮಾರ್ಗದ ವಿಷಯವಾಗಿ ಚಿಂತಿಸತೊಡಗಿದನು. ಇಂತಹುದೇ ತಪಸ್ಸಿನಿಂದ ನಾನು ಪಕ್ಷಿ ದಂಪತಿಗಳಂತೆ ಪರಮಶ್ರೇಷ್ಠವಾದ ಸದ್ಗತಿಯನ್ನು ಹೊಂದುತ್ತೇನೆ. ಹೀಗೆ ಮನಸ್ಸಿನಲ್ಲಿ ನಿಶ್ಚಯಿಸಿ ಪಕ್ಷಿಜೀವಿಯಾದ ವ್ಯಾಧನು ಮಹಾಪ್ರಸ್ಥಾನವನ್ನು ಆಶ್ರಯಿಸಿ ಹೊರಟನು. ಸ್ವರ್ಗವನ್ನು ಪಡೆದುಕೊಳ್ಳಬೇಕೆಂಬ ಆಕಾಂಕ್ಷೆಯಿಂದ ಆ ವ್ಯಾಧನು ಯಾವುದೇ ಕರ್ಮದಲ್ಲಿಯೂ ಆಸಕ್ತಿಯನ್ನು ವಹಿಸದೆ ನಿಶ್ಚೇತನಾಗಿ ವಾಯುಭಕ್ಷನಾಗಿ ಅಹಂಕಾರ ಮಮಕಾರಗಳನ್ನು ತ್ಯಜಿಸಿದನು. ಹೀಗೆಯೇ ಮಹಾಪ್ರಸ್ಥಾನ ಮಾರ್ಗವನ್ನು ಆಶ್ರಯಿಸಿ ಹೋಗುತ್ತಿರಲಾಗಿ ವಿಶಾಲವಾಗಿದ್ದ ಮನೋಹರವಾಗಿದ್ದ ಕಮಲ ಪುಷ್ಪಗಳಿಂದ ಸಮಲಂಕೃತವಾಗಿದ್ದ ನಾನಾ ವಿಧವಾದ ಪಕ್ಷಿಗಳಿಂದ ಸಮಕುಲವಾಗಿದ್ದ ಶಿಥಿಲ ಜಲದಿಂದ ಕೂಡಿದ್ದ ಶುಭವಾಹವಾದ ಸರೋವರವನ್ನು ನೋಡಿದನು. ಯಾರೇ ಆಗಲಿ ಬಾಯಾರಿಕೆಯಿಂದ ಎಷ್ಟೇ ಬಳಲಿದ್ದರೂ ಆ ದಿವ್ಯ ಸರೋವರವನ್ನು ನೋಡಿದೊಡನೆಯೇ ತೃಪ್ತರಾಗಿ ಬಿಡ್ತಾ ಇದ್ರು. ಆ ದಿವ್ಯ ಸರೋವರವನ್ನು ನೋಡಿದ ಮಾತ್ರದಿಂದಲೇ ಬಾಯಾರಿಕೆಯ ದಣಿವು ನಿಸ್ಸಂಶಯವಾಗಿ ನಿವಾರಣೆಯಾಗ್ತಾ ಇತ್ತು. ವ್ಯಾಧನು ಬಹಳ ದಿವಸಗಳ ಉಪವಾಸದಿಂದಾಗಿ ಅತ್ಯಂತ ಕೃಶನಾಗಿದ್ದರೂ ಅದರ ಕಡೆ ಲಕ್ಷ್ಯವನ್ನೇ ಕೊಡದೆ ಸ್ವರ್ಗವನ್ನು ಹೊಂದಲೇಬೇಕೆಂದು ದೃಢವಾಗಿ ನಿಶ್ಚಯಿಸಿ ಪರಮರುಷ್ಟನಾಗಿಯೇ ಹಿಂಸಾಮೃಗಗಳಿಂದ ವ್ಯಾಸವಾಗಿದ್ದ ಅರಣ್ಯವನ್ನು ಪ್ರವೇಶಿಸಿದನು. ಅವನು ಆ ಅರಣ್ಯವನ್ನು ಪ್ರವೇಶಿಸುತ್ತಿದ್ದಂತೆಯೇ ಅವನ ಶರೀರದಾದ್ಯಂತ ಮುಳ್ಳುಗಳು ಚುಚ್ಚಿಕೊಂಡವು. ಮುಳ್ಳುಗಳಿಂದ ಛಿನ್ನ ಭಿನ್ನವಾದ ಶರೀರವುಳ್ಳವನಾಗಿದ್ದ ವ್ಯಾಧನು ರಕ್ತದಿಂದ ನೆನೆಸಲ್ಪಟ್ಟವನಾಗಿ ಕೆಂಪಾದ ಕಾಂತಿಯಿಂದ ಪ್ರಕಾಶಿಸಿದನು. ವ್ಯಾಧನು ಅದಾವುದನ್ನೂ ಲೆಕ್ಕಿಸದೆ ನಾನಾ ವಿಧವಾದ ಮೃಗಗಳಿಂದ ಸಮಕುಲವಾಗಿದ್ದ ನಿರ್ಜನವಾಗಿದ್ದ ಆ ಅರಣ್ಯದಲ್ಲಿ ಸಂಚರಿಸುತ್ತಿದ್ದನು. ಆ ವೇಳೆಗೆ ಸರಿಯಾಗಿ ಆ ಅರಣ್ಯದಲ್ಲಿ ಪ್ರಚಂಡವಾದ ಗಾಳಿಯು ಬೀಸುತ್ತಿದ್ದು ವೃಕ್ಷಗಳ ಪರಸ್ಪರ ಸಂಘರ್ಷವುಂಟಾಗಿ ಕಾಡುಗಿಚ್ಚು ಹೊತ್ತುಕೊಂಡಿತು. ಪ್ರಳಯಕಾಲದ ಅಗ್ನಿಗೆ ಸಮಾನವಾದ ಪ್ರಭೆಯಿಂದ ಕೂಡಿದ್ದ ಕ್ಷುದ್ರನಾಗಿದ್ದ ಯಜ್ಞೇಶ್ವರನು ವೃಕ್ಷಗಳಿಂದಲೂ ಲತಾಗುಲ್ಮಗಳಿಂದಲೂ ಸಮಕುಲವಾಗಿದ್ದ ಆ ಅರಣ್ಯವನ್ನು ಭಸ್ಮ ಮಾಡಿದನು. ಗಾಳಿಯಿಂದ ಅತ್ಯದ್ಭುತವಾದ ಜ್ವಾಲೆಗಳಿಂದಲೂ ಕಿಡಿಗಳಿಂದಲೂ ಯಜ್ಞೇಶ್ವರನು ಸರ್ವತ್ರ ವ್ಯಾಪ್ತನಾಗಿ ಮೃಗಗಳಿಂದಲೂ ಪಕ್ಷಿಗಳಿಂದಲೂ ಸಮಾಕುಲವಾಗಿದ್ದ ಆ ಮಹಾ ಅರಣ್ಯವನ್ನು ಸಂಪೂರ್ಣವಾಗಿ ದಹಿಸತೊಡಗಿದನು. ದಾವಾಗ್ನಿಯನ್ನು ನೋಡಿದೊಡನೆಯೇ ಬೇಡನು ಅತ್ಯಂತ ಸಂತೋಷಗೊಂಡ ಮನಸ್ಸಿನಿಂದ ಕೂಡಿದವನಾಗಿ ದೇಹ ಬಂಧನದಿಂದ ಮುಕ್ತನಾಗಲು ಕ್ಷಣ ಕ್ಷಣಕ್ಕೂ ವೃದ್ಧಿ ಹೊಂದುತ್ತಿದ್ದ ಯಜ್ಞೇಶ್ವರನ ಕಡೆ ಧಾವಿಸಿ ಅಗ್ನಿಯನ್ನು ಪ್ರವೇಶಿಸಿದನು. ದಾವಾಗ್ನಿಯಿಂದ ಕ್ಷಣಮಾತ್ರದಲ್ಲಿಯೇ ದಗ್ಧನಾದ ವ್ಯಾಧನು ತಾನು ಮಾಡಿದ್ದ ಪಾಪಗಳೆಲ್ಲವನ್ನೂ ಕಳೆದುಕೊಂಡು ಶ್ರೇಷ್ಠವಾದ ಸಿದ್ಧಿಯನ್ನು ಪಡೆದುಕೊಂಡನು. ಸ್ವಲ್ಪ ಹೊತ್ತಿನಲ್ಲಿಯೇ ಅವನಿಗೆ ತಾನು ಯಾವ ವಿಧವಾದ ಭಯವೂ ಇಲ್ಲದೆ ಸ್ವರ್ಗದಲ್ಲಿ ಯಕ್ಷ ಗಂಧರ್ವ ಸಿದ್ಧರ ಮಧ್ಯದಲ್ಲಿ ಸಾಕ್ಷಾತ್ ಇಂದ್ರನಂತೆಯೇ ವಿರಾಜಮಾನನಾಗಿ ಕುಳಿತಿರುವುದು ಅರಿವಾಯಿತು. ಹೀಗೆ ಪತಿವ್ರತೆಯಾದ ಕಪೋತಿ ಮತ್ತು ಕಪೋತಗಳು ತಾವು ಮಾಡಿದ ಪುಣ್ಯಕರ್ಮಗಳ ಫಲವಾಗಿ ಬೇಡನೊಡನೆ ಸ್ವರ್ಗಕ್ಕೆ ಹೋದವು. ಹೀಗೆ ಯಾವ ಸ್ತ್ರೀಯು ತನ್ನ ಪತಿಯನ್ನು ಅನುಸರಿಸಿ ಹೋಗುವಳೋ ಅವಳು ಪತಿವ್ರತೆಯಾದ ಕಪೋತಿಯಂತೆ ಬಹಳ ಬೇಗ ಸ್ವರ್ಗದಲ್ಲಿ ವಿರಾಜಿಸುತ್ತಾಳೆ. ಯುಧಿಷ್ಠಿರ, ಹಿಂದೆ ಇದು ಹೀಗೆಯೇ ನಡೆಯಿತು. ಮಹಾತ್ಮರ ಸದ್ಗುಣಗಳಿಂದ ಸಂಪನ್ನವಾಗಿದ್ದ ಕಪೋತಯುಗ್ಮವು ಮತ್ತು ವ್ಯಾಧನು ತಮ್ಮ ತಮ್ಮ ಪುಣ್ಯಕರ್ಮಗಳ ಪ್ರಭಾವದಿಂದ ಧರ್ಮಾತ್ಮರು ಪಡೆಯುವ ಸದ್ಗತಿಯನ್ನೇ ಪಡೆದುಕೊಂಡರು. ಯಾರು ಈ ದಿವ್ಯವಾದ ಉಪಾಖ್ಯಾನವನ್ನು ನಿತ್ಯವೂ ಕೇಳುವರು ಮತ್ತು ಯಾರು ನಿತ್ಯವೂ ಕೀರ್ತನ ಮಾಡುವರೋ ಅಂತಹವರನ್ನು ಮನಸ್ಸಿನಲ್ಲಿಯೂ ಕೂಡ ಪ್ರಮಾದದಿಂದ ಹುಟ್ಟುವ ಅಶುಭಗಳು ಸಂಭವಿಸುವುದಿಲ್ಲ. ಧರ್ಮಾತ್ಮರಲ್ಲಿ ಶ್ರೇಷ್ಠನಾದವನೇ ಯುಧಿಷ್ಠಿರ, ಶರಣಾಗತ ಪಾಲನೆ ಎಂಬುದು ಶ್ರೇಷ್ಠವಾದ ಮಹಾಧರ್ಮವಾಗಿದೆ. ಶರಣಾಗತ ರಕ್ಷಣೆ ಎಂಬ ಈ ಧರ್ಮವು ಗೋಹತ್ಯೆಯನ್ನು ಮಾಡಿದ ಪಾಪಕರ್ಮಗಳಿಗೂ ಪ್ರಾಯಶ್ಚಿತ್ತ ರೂಪವಾಗಿದೆ. ಶರಣಾಗತರನ್ನು ರಕ್ಷಿಸಿ ಗೋಹತ್ಯೆ ಪಾಪವನ್ನಾದರೂ ಕಳೆದುಕೊಳ್ಳಬಹುದು. ಆದರೆ ಶರಣಾಗತರನ್ನು ಯಾರು ಸಂಹರಿಸುವರೋ ಅವರಿಗೆ ಪ್ರಾಯಶ್ಚಿತ್ತವೇ ಇಲ್ಲ. ಶರಣಾಗತ ಹಂತಕನ ಪಾಪವನ್ನು ಯಾವುದೇ ಧರ್ಮಾಚರಣೆಯಿಂದಲೂ ಹೋಗಲಾಡಿಸಲು ಸಾಧ್ಯವೇ ಆಗುವುದಿಲ್ಲ. ಪಾಪನಾಶಕವಾದ ಪುಣ್ಯಪ್ರದವಾದ ಈ ಇತಿಹಾಸವನ್ನು ಕೇಳುವುದರಿಂದ ಮನುಷ್ಯನು ಯಾವುದೇ ಕಾರಣದಿಂದಲೂ ದುರ್ಗತಿಯನ್ನು ಹೊಂದುವುದಿಲ್ಲ. ಅವಸಾನ ಹಂತದಲ್ಲಿ ಸ್ವರ್ಗವನ್ನೇ ಸೇರುತ್ತಾನೆ. ನೋಡಿದ್ರಲ್ಲ ಸ್ನೇಹಿತರೆ, ಸ್ವರ್ಗವನ್ನು ಸೇರಲು ಬೇಡನು ಆರಿಸಿಕೊಂಡ ಮಾರ್ಗವನ್ನು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.